ಸರ್, ನೂತನವಾಗಿ ಜಿಲ್ಲಾಧ್ಯಕ್ಷ ಮತ್ತೆ ಮರು ಆಯ್ಕೆ ಮಾಡಿದ್ದಾರೆ. ಏನು ಕಾರಣ ಏನಿರ್ಬೋದು? ಯಾರ ಬಣ ರಾಜಕೀಯ ಆಗಿದೆ ಅಂತ ಹೇಳಿ ಅಥವಾ ವಿಜೇಂದ್ರ ಪರವಾಗಿದ್ದೀರಿ ಅಂತ ಆಯಿತು ಅಥವಾ ಏನಿದ್ರ ಮರು ಆಯ್ಕೆಗೆ ಏನು ಕಾರಣ ಅಂತ?
ಬಣ ಅನ್ನುವಂಥದ್ದು ಯಾವುದೂ ಇಲ್ಲ, ಬಣ ಒಂದೇ, ಬಿ ಜೆ ಪಿ ಅನ್ನೋದು ಒಂದೇ ಬಣ. ಒಂದು ಅನುಭವ, ಎರಡು ಅವಧಿಗೆ ನಾನು ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡೀನಿ. ಈಗ ಹಿಂದೆ ಜಿಲ್ಲಾಧ್ಯಕ್ಷ ಕಿಶನ್ ಕೆಲಸ ಮಾಡಿದ್ದ ಅನುಭವ ಅದ. ಹೀಗಾಗಿ ಎಲ್ಲರನ್ನ ಸಮನ್ವಯ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಐತೆ ಅನ್ನುವಂಥ ಒಂದು ಕಾರಣದಿಂದ ಆ ವಿಶ್ವಾಸವನ್ನು ಇರಿಸಿ, ಯಾಕಂದ್ರೆ ಮತ್ತೆ ನಾವು ಈ ಪಾರ್ಲಿಮೆಂಟ್ ಚುನಾವಣೆಗೆ ಹೋಗಬೇಕು. ಈ ಕಾರಣದಿಂದ ಪಕ್ಷವನ್ನು ಇನ್ನೂ ಸ್ವಲ್ಪ ಗಟ್ಟಿಯಾಗಿ ತೊಗೊಂಡು ಹಿಂದೆಂದಿಗಿಂತಲೂ ಹೆಚ್ಚಿನ ಮತಗಳ ಆಯ್ಕೆಯಿಂದ ನಾವು ಬಿಜಾಪುರ ಗೆಲ್ಲಬೇಕು ಅನ್ನುವಂಥ ಕಾರಣದಿಂದ ಅದನ್ನು ನನಗೆ ಜವಾಬ್ದಾರಿ ಕೊಟ್ಟರು ಅಂತ ನಾನು ಭಾವಿಸ್ಕೊಳ್ತೇನೆ.
ಈಗ ಲೋಕಸಭಾ ಚುನಾವಣೆ ಹತ್ರ ಇದೆ, ಅದರಲ್ಲೂ ಸಾಕಷ್ಟು ಅಸಮಾಧಾನಗಳಿದಾವೆ ಅಂತ ರಾಜಕೀಯವಾಗಿ, ಅದನ್ನೆಲ್ಲ ಹೆಂಗೆ ಇದು ಮಾಡ್ಕೊಂಡು?
ಅಸಮಾಧಾನ ಅನ್ನುವಂಥದ್ದು ಯಾವುದೂ ಇಲ್ಲ ಇಲ್ಲ. ಈಗ ನನ್ನ ಆಯ್ಕೆಯೊಳಗನೇ ಎಲ್ಲರಿಗೆ ಗೊತ್ತಾಗಿದ್ದೇನೆಂದ್ರೆ ಈ ಎಲ್ಲರದ್ದು ಒಂದು ವಿಶ್ವಾಸ, ನಮ್ಮ ನಾಯಕರಿರ್ಬೋದು, ಕಾರ್ಯಕರ್ತ, ಎಲ್ಲರ ಆ ವಿಶ್ವಾಸದಿಂದನೇ ಇವತ್ತು ನನ್ನ ಆಯ್ಕೆಯಾಗಿರ್ತಕ್ಕಂಥದ್ದು.
ಅಲ್ಲ, ಇದು ಯಾರ್ದೋ ಬಣಕ್ಕೆ ಪರವಾಗಿದ್ರಿ ಅಂತ ಸಿಕ್ತು ಅಥವಾ ನೀವು ಪಕ್ಷದ ಪರವಾಗಿ ಕೆಲಸ ಮಾಡ್ರಿ ಅಂತ ಹೇಳಿ ಸಿಕ್ತು?
ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪಕ್ಷನೇ ನನಗೆ, ಪಕ್ಷದ ಒಂದು ಧ್ಯೇಯೋದ್ದೇಶನ ಇಟ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಬಂದವ. ನಾ ಯಾವತ್ತೂ ಒಂದು ಬಣಕ್ಕೆ ಹೊಂದ್ಕೊಂಡು ಹೋದವಲ್ಲ. ತಮಗೂ ಗೊತ್ತದ, ಕಳೆದ ನಾನು ಜಿಲ್ಲೆಯ ಒಂದು ಜವಾಬ್ದಾರಿ ಎರಡು ಅವಧಿಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಎರಡನೇ ಅವಧಿಗೆ ನಾನು ಜಿಲ್ಲಾಧ್ಯಕ್ಷ ಆಗ್ಬೇಕಾದ್ರೆ ಎಲ್ಲರ ಹತ್ರನೂ ಒಂದು ವಿಶ್ವಾಸವನ್ನು ಇಟ್ಕೊಂಡು ಹೋಗಿ ನಾನು ಕಾರಣಕ್ಕೇ ಮತ್ತು ನನಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು. ಇದು ಜವಾಬ್ದಾರಿ ಅನ್ನೋದಕ್ಕಿಂತ ಇದೊಂದು ಕೆಲಸ, ಇದು ನಿರ್ವಹಿಸ್ತಕ್ಕಂಥದ್ದು.
ಹೊಸಬ್ರು ಯಾರು ಸೂಕ್ತವಾಗಿ ಸಿಗಲಿಲ್ಲ ಅಂತ ಏನು ಬಿಜೆಪಿ?
ಅಲ್ಲ, ಅದಾರೆ ಹೊಸಬರು ಸೂಕ್ತ ಇದ್ದಂಥವ್ರು ಅದಾರ. ಒಂದು ಅನುಭವ, ಆ ಅನುಭವದ ಹಿನ್ನೆಲೆಯಲ್ಲೂ ನನ್ನ ಆಯ್ಕೆ ಮಾಡ್ಕೊಂಡಂತ ನಾನು
ಅಂದ್ರೆ ಅನುಭವದ ಕೊರತೆ ಐತೆ ಅಂದಂಗೆ ಆತು ಹೊಸಬ್ರಿಗೆ ಎಲ್ಲರಿಗೂ.
ಕೊರತೆ ಅಂತಲ್ರಿ. ಕೆಲವೊಮ್ಮೆ ರಾಜಕಾರಣದೊಳಗೆ ಎಲ್ಲ ಥರದಿಂದ ಲೆಕ್ಕಾಚಾರಗಳು ಮಾಡಿರ್ತಾರೆ. ಒಂದು ಹಿರಿಯರು ಏನು ಲೆಕ್ಕಾಚಾರ ಮ್ಯಾಗ ಮಾಡ್ಯಾರೋ ನನಗೆ ಗೊತ್ತಿಲ್ಲ, ಅದಕ್ಕೆ ಅವರೇ ಉತ್ತರ ಹೇಳ್ಬೇಕು, ಹಿರಿಯರ ಉತ್ತರ ಹೇಳ್ಬೇಕು.
ಏನು ಗುಟ್ಟೇನಂತ ರಟ್ ಮಾಡ್ರಿ.
ಅಲ್ಲ, ಅದಕ್ಕೆ ಹಿರಿಯರೇ ಹೇಳಬೇಕು. ನನಗೆ ಮಾತ್ರ ಜವಾಬ್ದಾರಿ ಕೊಟ್ಟಾರ, ಪ್ರಾಮಾಣಿಕತೆ ಒಂದು ನಾನು ನಿರ್ವಹಿಸ್ ನಿರ್ವಹಿಸ್ಕೊಂಡು ಹೋಗ್ತೇನೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ನಿರ್ವಹಿಸ್ಕೊಂಡು ಹೋಗ್ತೇನೆ.
ಸರ್, ಕಳೆದ ವಿಧಾನಸಭಾ ಚುನಾವಣೆ ಎಂಟು ಕ್ಷೇತ್ರಗಳಲ್ಲಿ ಬರೀ ಕೇವಲ ಗೆದ್ದಿದ್ದು ನೀವು ಒಂದೇ ಕ್ಷೇತ್ರ. ನಿಮ್ಮ ನೀವು ಅಧ್ಯಕ್ಷರಿದ್ದರು, ಜಿಲ್ಲಾಧ್ಯಕ್ಷರು.
ಅದು ನಮ್ಮ
ಇವೆಲ್ಲ ಲೋಪದೋಷಗಳಿದ್ರು ಸಹ ಮತ್ತೆ ಯಾಕೆ ಮಣೆ ಹಾಕಿದ್ರು ಅಂತ?
ಮತ್ತು ಪಾಲಿಕೆ ಹೆಚ್ಚು ಸ್ಥಾನ ಇದ್ರೂ ಕೂಡ ನೀವು ಅಧಿಕಾರ ಹಿಡಿಲಿಕ್ಕೆ ಆಗಲಿಲ್ಲ.
ಲೋ ಈಗ ಪಾರ್ಲಿಕೆ ಚುನಾವಣೆಯಲ್ಲಿ ಒಂದು ಸದಸ್ಯದ ಮ್ಯಾಗ ನಿಂತಿತ್ತು ನಮ್ಮದು ನಮ್ಮದು ವಿಧಿ ಆಟ. ಈ ಬಾರಿ ನಮ್ಮ ಒಬ್ಬ ಸದಸ್ಯನ ಕಳ್ಕೊಂಡಿವಿ, ಅವ್ನು ನಿಧನರಾದ್ರಂತನೂ ಕಾರಣ ನಮ್ಮ ಸಂಖ್ಯಾಬಲ ಕೊರತೆಯಾಗಿ ನಾವು ಕಳ್ಕೊಂಡಿವೇನ. ನಾವು ಇದನ್ನು ಹಿಂದೆ ಎರಡು ತಿಂಗಳ ಹಿಂದೆ ನಾವು ಸಂಖ್ಯಾಬಲ ಕೂಡಿದಾಗ ತಡೆ ಆಜ್ಞೆ ತೊಗೊಂಬಂದು ಕೇಸಿದ ಅದನ್ನು ತಡೆದ್ರೂ ಕಾರಣಕ್ಕೆ ಅವತ್ತಾಗಲಿಲ್ಲ. ಇವತ್ತು ನಮ್ಮ ಒಬ್ಬರು ಸದಸ್ಯ ನಿಧನರಾದ್ರಂತನೂ ಕಾರಣಕ್ಕೆ ನಾವು ಅದನ್ನು ಕಳ್ಕೊಂಡ್ವಿ. ಮತ್ತೆ ನಾವು ಅದನ್ನು ಚುಕ್ಕಾಣಿಯನ್ನು ಹಿಡಿತೀವಿ.
ಸರ್, ಇನ್ನೊಂದು, ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷ ಆದಮೇಲೆ ಯತ್ನಾಳ್ ಅವರು ಪದೇ ಪದೇ ಅವರ ಫ್ಯಾಮಿಲಿ ವಿರುದ್ಧ ಭ್ರಷ್ಟಾಚಾರ ಆರೋಪ ನೇರವಾಗಿ ವಾಗ್ದಾಳಿ ಮಾಡ್ತಾರೆ. ಇದು ಶಿಸ್ತು ಉಲ್ಲಂಘನೆ ಆಗಲ್ಲ ಪಕ್ಷದಿಂದ? ನೀವು ಜಿಲ್ಲಾಧ್ಯಕ್ಷರು ಏನು ಕ್ರಮ?
ರೀ, ನಾನು ಆಗಲೇ ಹೇಳಿದೆ, ನನ್ನ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಇತಿ ಇತಿಮಿತಿಯೊಳಗೆ ನಾನು ಮಾತಾಡ್ತೀನಿ. ಅವರು ಶಾಸಕರು, ಹೀಗಾಗಿ ಅದರ ಬಗ್ಗೆ ರಾಜ್ಯದ ಹಿರಿಯರು ಮತ್ತು ಕೇಂದ್ರದ ನಾಯಕರು ಅದರ ಬಗ್ಗೆ ಅವರು ಮಾತಾಡ್ತಾರೆ.
ಅಲ್ಲ, ನಿಮಗೇನಾದರೂ ಕೊಟ್ಟಿದ್ದಾರೆ ಅಂತ ಜಿಲ್ಲಾಧ್ಯಕ್ಷರಾಗಿ ಇಲ್ಲಿಂದ ನೀವೇನಾದರೂ ಅವ್ರಿಗೆ ಕಳಿಸಿ ಯಾವ ರೀತಿ ಅವ್ರ ವರ್ತನೆ ಇದೆ, ಯಾವ ರೀತಿ ಏನು ಮಾತಾಡಿದ್ದಾರೆ ಪಕ್ಷದ ವಿರುದ್ಧ, ಈ ರೀತಿ ಏನಾದರೂ ನಿಮ್ಮ ಕಡೆಯಿಂದ ಏನೋ ಕೇಳಿದಾರ ಅಂತ?
ಯಾ ಯಾ ಯಾವುದ್ರ ಬಗ್ಗೆನೂ ಹೇಳಿಲ್ಲ, ಯಾವುದ್ರ ಬಗ್ಗೆನೂ ಕೇಳಿಲ್ಲ, ಯಾವ ವಿಷಯಗಳನ್ನು ಮುಚ್ಚಿದ್ದು ಯಾವುದಿಲ್ಲ, ಎಲ್ಲನೂ ಬಹಿರಂಗವ.
ಇದು ಒಂದಿಷ್ಟು ಸೋಷಿಯಲ್ ಮೀಡಿಯಾದೊಳಗೆ ಏನು ಬರೆಯಾಕತ್ತಾರ ಸರ್, ಯತ್ನಾಳ್ ಅವರು ಎಡಗೈಯವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆದರು ಅಂತ ಹೇಳಿ.
ನೋಡ್ರಿ, ಕಳೆದ ಹತ್ತು ವರ್ಷದ ಇತಿಹಾಸ ಅದ, ಹಿಂದೆ ಅದರಿಂದ ಹತ್ತು ವರ್ಷದ ಇತಿಹಾಸ ಅದ, ಇಪ್ಪತ್ತು ವರ್ಷದ ಇತಿಹಾಸ ಅದ. ನನಗೆ ರಮೇಶ್ ಜಿಗಜಿಣಗಿಯವರು ಕೇಂದ್ರದ ಸಚಿವರಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಬಸವನಗೌಡರು ಕೇಂದ್ರದಲ್ಲಿ ಸಚಿವರಾಗಿದ್ದಂಥವ್ರು, ಕಾರಜೋಳ ಸರ್ ನಮ್ಮ ಜಿಲ್ಲೆಯವರು ಉಪಮುಖ್ಯಮಂತ್ರಿಯಾಗಿ ಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಅನೇಕ ಜನ ಹಿರಿಯರನ್ನ ನಮ್ಮ ಪಾರ್ಟಿಯಿಂದ ಇಲ್ಲಿ ಬೆಳೆದು ಬಂದಿರತಕ್ಕಂಥವ್ರು. ಅವರೆಲ್ಲರ ಜೊತೆ ಒಂದು ವಿಶ್ವಾಸ ಪ್ರೀತಿಯಿಂದ ಕೆಲಸ ಮಾಡ್ಕೊಂಡು ಬಂದೆ ನಾನು. ನನಗೆ ಯಾವುದೋ ಒಂದು ಪಾರ್ಟಿ ಒಂದು ಪಂಗಡಕ್ಕೆ ಅದನ್ನು ಹೋಲಿಸುವಂಥದ್ದು ಸರಿಯಿಲ್ಲ ಅಂತ ಅನ್ನುವಂಥದ್ದನ್ನು
ನೀವು ಜಿಲ್ಲಾಧ್ಯಕ್ಷರಾಗಿದ್ದು ಕೆಲವರು ಅಸಮಾಧಾನ ಅದ, ಏನು ಹೇಳಿಕ್ಕೆ ಇಚ್ಛೆಪಡ್ತೀರ ಅವ್ರಿಗೆ?
ಎಲ್ಲೂ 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 ಅಸಮಾಧಾನ ಇಲ್ಲ ಸರ್. ನೀವು ಸೋಷಿಯಲ್ ಮೀಡಿಯಾದಾಗ ನೋಡ್ತಾ ಇದ್ದೀರಿ, ಇಡೀ ನಾನು ಹೋದ್ರೆ ನನಗೆ ನನಗೆ ಫೋನ್ ರಿಸೀವ್ ಮಾಡೋಕ್ಕಾಗ್ತಾ ಇಲ್ಲ, ನಾನು ಭೇಟಿ ಆಗೋಕ್ಕಾಗ್ತಾ ಇಲ್ಲ, ಆ ರೀತಿಯಿಂದ ಪ್ರೀತಿ ಕೊಟ್ಟಾರ ನಮ್ಮ ಕಾರ್ಯಕರ್ತರು.
ಇಲ್ಲ, ಒಳಬೇಗುದಿ ಗೊತ್ತಾಗಂಗಿಲ್ಲ ಅಂತ ಏನು ಹೇಳಿಕ್ಕೆ ಇಚ್ಛೆ ಪಡ್ತೀರಿ ಗೊತ್ತಾಗಿಲ್ಲ.
ಎಲ್ಲ ಒಳಬೇದ ಎಲ್ಲ ಒಳಬೇದಿಗೆ ಬೇಗುದಿ ಹೊರ ಬೇಗುದಿ ಎಲ್ಲ ಒಂದೇ ಅದ. ಎಲ್ಲರಿಗೂ ಒಂದು ವಿಶ್ವಾಸ ಅದ. ಯಾಕಂದ್ರೆ ಪ್ರೀತಿಯಿಂದ ಸಜ್ಜನರದಾರ, ಬಾಗಿ ಎಲ್ಲರನ್ನ ವಿಶ್ವಾಸ ತಗೊಂಡು ಅತ್ಯಂತ ನಮ್ರತೆ ಭಾವದಿಂದ ಹೋಗ್ತಾನೆ ಅನ್ನುವಂಥ ಒಂದು ವಿಶ್ವಾಸ ನಮ್ಮ ಕಾರ್ಯಕರ್ತರಿಗೆ ಅದ. ಹೀಗಾಗಿ ಎಲ್ಲ ಕಾರ್ಯಕರ್ತರ ಜೊತೆ ಒಗ್ಗೂಡ್ಕೊಂಡು ನಾನು ಮುಂದೆ ಸಾಕ್ತೀನಿ.
ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನಡೆಯೋರಿಗೆ ಸಮಾಧಾನ ಇದೆ?
ಎಲ್ಲರಿಗೂ ಸಮಾಧಾನ ಅದ, ಎಲ್ಲರೂ ಸ್ವೀಕಾರ ಮಾಡ್ಯಾರ ಸರ್. ಎಲ್ಲೂ ಇಲ್ಲ, ಅವರೇ ಎಲ್ಲರೂ ನನ್ನ ಜಿಲ್ಲಾಧ್ಯಕ್ಷ ಆಗಿ ಮುಂದುವರಿಬೇಕಂತ ಎಲ್ಲರೂ ಅಪೇಕ್ಷೆ ಮೇರೆಗೆ ಇವತ್ತು ನನಗೆ ಮತ್ತೊಮ್ಮೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು.
ಜಿಲ್ಲಾ ಕಮಿಟಿಯನ್ನು ಪುನರ್ರಚನೆ ಮಾಡ್ತಾರೆ, ಅದೇ ಮುಂದುವರ್ಸ್.
ಈಗ ರಾಜ್ಯದ ಅಧ್ಯಕ್ಷರು ಇನ್ನೊಂದು ಎರಡು ದಿವಸ ಅವ್ರು ಏನು ಸೂಚನೆ ಕೊಡ್ತಾರೆ ಅದರದ ಮ್ಯಾಗ ನಾವು ಮುಂದೆ ನಿರ್ಣಯ ಮಾಡ್ತೇವೆ.
Thank you sir.
ಧನ್ಯವಾದಗಳು ಸರ್.
ಅಧ್ಯಕ್ಷರು ಒಬ್ಬರೇ ನಿಂದ್ರಿ. ಏ ಸುರೇಶ, ಏ ಸುರೇಶ, ಆಯ್ತು ಸುರೇಶ, ಓಕೆ ಸರ್.